ಎಸ್, ಇನ್ನು ಬೀದರ್ ಜಿಲ್ಲಾ ಕಾಂಗ್ರೆಸ್ನಲ್ಲಿನ ಅಸಮಾಧಾನದ ವಿಚಾರವಾಗಿ ಇವತ್ತು ಸಂಸದ ಸಾಗರ್ ಖಂಡ್ರೆ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪಕ್ಷದಲ್ಲಿ ಎಲ್ರಿಗೂ ಸ್ವಾತಂತ್ರ್ಯ ಇದೆ, ಯಾವುದೇ ಕೆಲಸ ಆದರೂ ತೊಂಬತ್ತು ಜನ ಖುಷಿ ಇದ್ರೆ ಹತ್ತು ಜನ ಅಸಮಾಧಾನ ಇರುತ್ತೆ. ಕುಟುಂಬದಲ್ಲಿ ಅಣ್ಣ ತಮ್ಮರ ಜಗಳ ಇದ್ದಂತೆ ಜಿಲ್ಲಾ ಕಾಂಗ್ರೆಸ್ನಲ್ಲಿಯೂ ಕೂಡ ಅಣ್ಣ ತಮ್ಮ ಜಗಳ ಇದೆ. ಅವರಲ್ಲಿ ಯಾವುದೋ ಒಂದು ಸಮಸ್ಯೆ ಆಗಿರ್ಬೋದು, ಅದಕ್ಕೆ ದೂರು ಕೊಟ್ಟಿದ್ದಾರೆ. ಭಿನ್ನಮತವನ್ನ ವರಿಷ್ಠರು ಬಗೆಹರಿಸ್ತಾರೆ. ನಮ್ಮ ಪಕ್ಷದಲ್ಲಿ ನಾವೆಲ್ಲರೂ ಒಂದಾಗಿಯೇ ಇದ್ದೇವೆ. ಸಿಎಂ ಅವರನ್ನ ಕೇಂದ್ರಕ್ಕೆ ಕಳಿಸ್ತಾರೆ ಅನ್ನೋ ಒಂದು ವಿಚಾರದ ಕುರಿತು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಮ್ಮಲ್ಲಿ ಯಾವುದೇ ಜಗಳ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ಸಿಎಂ, ಡಿ ಸಿಎಂ ಜನ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ಅಂತ ಸಂಸದ ಸಾಗರ್ ಖಂಡ್ರೆ ಇವತ್ತು ಬೀದರ್ನಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು.
ರಾಜಕಾರಣಕ್ಕೆ ಸಿದ್ದರಾಮಯ್ಯ ಕರ್ಕೋತಾ ಇದ್ದಾರೆ ಹೈಕಮಾಂಡು
ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣದ ಹೋದ್ರಲ್ಲ ಸರ್.
ಏನ್ರಿ
ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಕರ್ಕೋತಾ ಇದ್ದಾರೆ ಅಂದ್ರೆ A C O B C so ಏನಂತೀರಿ ಅಂದ್ರೆ ಈ ತರ ಈ ಡಿ ಕೆ ಶಿವಕುಮಾರ್ ಮತ್ತೆ ಇಬ್ರು ಜಗಳದಲ್ಲಿ ಅವರಿಗೆ ತಲೆದಂಡ ಮಾಡ್ತಾ ಇದಾರೆ ಏನು
O B C ಅಧ್ಯಕ್ಷ ಮಾಡಿದಾರಲ್ಲ ಸರ್.
ಜಗಳ ಅಂತ ನೀವೇ ಹೇಳ್ತಾ ಇದ್ರಿ, ಜಗಳನೇ ಇಲ್ಲ. ನಮ್ಮ
ನಿಮ್ಮ ಶಾಸಕರೇ ಹೇಳ್ತಾರೆ
ಅಲ್ಲಲ್ಲ
ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಸರ್, ನಿಮ್ಮ ಶಾಸಕರೇ ಹೇಳ್ತಾ ಇದಾರಲ್ಲ.
ಚುನಾವಣೆಗಿಂತ ಪೂರ್ವದಲ್ಲೂ ನಾವು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಇದ್ವಿ, ಈಗಲೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಅಲ್ಲ, ಕ್ರಾಂತಿ ಇದೆಯಲ್ಲ ಸರ್, ನವೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ.
ಆಯಿತು, ಓಕೆ, thank you. ಹ್ಞೂ, ಓಕೆ.